ಸೇರಿಸಿ ಇದೊಂದು ಐತಿಹಾಸಿಕ ಗೀತೆಗೆ ನೂರು ವರ್ಷಗಳು ತುಂಬಿವೆ. ಮೈಸೂರು ವಿಶ್ವವಿದ್ಯಾನಿಲಯದ ಬಯಲುರಂಗ ಮಂದಿರದಲ್ಲಿ ದಸರಾ ಕವಿಗೋಷ್ಠಿಯಂದು ನಾಡಗೀತೆಗೆ ನೂರರ ಸಂಭ್ರಮ.
ಈ ಒಂದು ಸಂದರ್ಭದಲ್ಲಿ ಬೇರೆ ಬೇರೆ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಾವು ಆಯೋಜಿಸಿದ್ದೆವು. ಆ ಬೇರೆ ಬೇರೆ ಕ್ರೀಡೆಗಳನ್ನು ಸಹ ನಾವು ಆಯೋಜಿಸಿದ್ದೆವು. ಈ ದಿನ ಅವರೆಲ್ಲರಿಗೂ ಸಹ ಮಕ್ಕಳಿಗೆ ಸನ್ಮಾನ ಮಾಡಿ ಅವರಿಗೆ ಪ್ರೋತ್ಸಾಹಿಸುವಂಥ ಒಂದು ಕಾರ್ಯಕ್ರಮವನ್ನು ಈ ದಿನ ನಾವು ಹಮ್ಮಿಕೊಂಡಿದ್ದೇವೆ.
ಪ್ರೋತ್ಸಾಹಿಸುವ Thank you.
Saint Philomena ಕಾಲೇಜಿನ ಕನ್ನಡ ರಾಜ್ಯೋತ್ಸವ ಆಚರಣೆಯ ಈ ಸಂಭ್ರಮದಲ್ಲಿ ಭಾಗವಹಿಸುವಂತಹ ಸಂತೋಷ ನಮ್ಮದು. ಈ ಸಂತೋಷದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಈ ಸಂಭ್ರಮ ಪ್ರತಿದಿನದ ಪ್ರತಿ ಕ್ಷಣದ ಸಂಭ್ರಮ ಆಗಬೇಕು ಮತ್ತು ಕನ್ನಡ ಭಾಷೆ, ಕನ್ನಡತನ, ಕನ್ನಡ ಪ್ರಜ್ಞೆಯನ್ನು ಬಲಿಷ್ಠಗೊಳಿಸುವ ಒಂದು ವಿವೇಕವಾಗಿ ಇದು ಬದಲಾವಣೆ ಆಗಬೇಕು ಅಂತ ನನ್ನ ಆಶಯ. ನಮಸ್ಕಾರ.
ಸರ್, ಇದು
ಕನ್ನಡತನ ಅಂದರೆ ಈ ನೆಲ, ಜಲ, ಭಾಷೆ ಎಲ್ಲವನ್ನೂ ಒಂದು ಪ್ರೀತಿಸುವಂಥ ಒಂದು ಒಂದು ಮನೋಧರ್ಮ ಅದು. ಅದು ಆ ಮನಸ್ಥಿತಿ ನಮ್ಮಲ್ಲಿ ಬೆಳಿಬೇಕಾದ್ದು ಬಹಳ ಮುಖ್ಯ. ಒಂದು ಭಾಷೆಯನ್ನು, ಒಂದು ನೆಲದ ಭಾಷೆಯನ್ನು ಮತ್ತು ಮಾತೃಭಾಷೆಯನ್ನು ಪ್ರೀತಿಸುವ ಮೂಲಕ ನಾವು ಕನ್ನಡವನ್ನು ಮತ್ತು ನಮ್ಮ ವ್ಯಕ್ತಿತ್ವವನ್ನು ಕೂಡ ವಿಸ್ತರಿಸುವಂಥ ಒಂದು ಶಕ್ತಿ ಅದರಲ್ಲಿದೆ. ಇವತ್ತು ಭಾಷೆ ಅನ್ನೋದು ಒಂದು ವ್ಯಾಪಾರದ ನೆಲೆಯಲ್ಲಿ ಬೆಳೀತಾ ಇರೋದನ್ನು ಗಮನಿಸ್ಬೋದು. ಸಂಬಂಧಗಳಿಂದ ದೂರ ಮಾಡುವ, ಸಂಪರ್ಕದಿಂದ ದೂರ ಮಾಡುವಂಥ ಒಂದು ರೀತಿಯಲ್ಲಿ ಬದಲಾಗ್ತಾ ಇದೆ. ಭಾಷೆಯನ್ನು ಪ್ರೀತಿಸುವ ಮೂಲಕ ನಮ್ಮ ಸಂಬಂಧಗಳನ್ನು, ಸಂಪರ್ಕಗಳನ್ನು, ನೆಲ ಜಲದ ಬಗ್ಗೆ ಅಭಿಮಾನವನ್ನು ಗಟ್ಟಿಗೊಳಿಸುವಂಥ ಒಂದು ಪ್ರಯತ್ನ ಆಗ್ತಾ ಹೋಗಬೇಕು. ಅದು ಆ ತಿಳುವಳಿಕೆ ಮಕ್ಕಳಲ್ಲಿ ಬೆಳಿಬೇಕಾದ್ದು ಅಗತ್ಯ.
ಈಗ.
ಕೆಲಸಗಳನ್ನು ಮಾಡ್ತಾ ಹೋಗ್ತಾರೆ. ನಾವು ವ್ಯಕ್ತಿಗತವಾಗಿ ಮಾಡುವಂಥ ಪ್ರಯತ್ನಗಳು ಕೂಡ ಬಹಳ ಮುಖ್ಯ. ನಾವು ವ್ಯಕ್ತಿಯ ನೆಲೆಯಲ್ಲಿ, ಸಮಾಜದ ನೆಲೆಯಲ್ಲಿ ನಮ್ಮ ನಮ್ಮ ಒಂದು ಅರಿವಿನ ಮಿತಿಯಲ್ಲಿ ಕೆಲಸ ಮಾಡಬೇಕಾದ್ದು ಬಹಳ ಮುಖ್ಯ. ಸರ್ಕಾರಗಳು ಅವರ ಕೆಲಸಗಳನ್ನು ಮಾಡ್ತಾರೆ.
ನಿರ್ದೇಶಕ, ಬೆಂಗಳೂರಿಂದ ಬಂದಿದ್ದೀನಿ. ಇವತ್ತು ಇಲ್ಲಿ ನಾನು ನನ್ನ ಹುಟ್ಟೂರು ಮೈಸೂರೇ, ಸೆಂಟ್ ಫಿಲೋಮಿನಾಸ್ ಕಾಲೇಜ್ಗೆ ನಾನು ಇವತ್ತು ಇಲ್ಲಿ ಬಂದಿರೋದು ಬಹಳ ಖುಷಿ ಆಗ್ತಾ ಇದೆ. ಅದು ಕನ್ನಡ ರಾಜ್ಯೋತ್ಸವಕ್ಕೆ ನಾವೆಲ್ಲರೂ ಭಾವಗೀತೆ ಮೂಲಕ ಕನ್ನಡದ ಕೆಲಸವನ್ನು ಮಾಡ್ತಾ ಇದ್ದೀವಿ. ಎದೆ ಒಳಗೆ ಎಲ್ಲರ ಮಕ್ಕಳ ಎದೆಯಲ್ಲಿ ಹಣತೆಗಳನ್ನು, ಕನ್ನಡದ ಹಣತೆಗಳನ್ನು ಹಚ್ಚುವ ಕೆಲಸವನ್ನು ನಾವು ಸದಾ ಮಾಡ್ತಾ ಇರ್ತೀವಿ. ಇವತ್ತು ಇಲ್ಲಿ ಕಾಲೇಜಲ್ಲಿ ಕೂಡ ಈ ಬೆಳಗಿರುವಂಥ ಹಣತೆಗಳು ಇನ್ನು ದೊಡ್ಡದಾಗಿ ಪ್ರಜ್ವಲಿಸಲಿ, ಈ ಹಣತೆಗಳು ಎಲ್ಲರ ಎದೆಯಲ್ಲೂ ಸದಾ ಗೂಡಾಗಿ ಅದು ಇರಲಿ ಅಂತ ನಾನು ಆಶಿಸ್ತಾ ನಾನು ಮಾತು ಮುಗಿಸ್ತೀನಿ.
ಪಂಚಮ್ ಹಳಿಬಂಡಿ ಗಾಯಕ. ಎಪ್ಪತ್ತನೇ ವರ್ಷದ ರಾಜ್ಯೋತ್ಸವವನ್ನು ಭಾಳ ಅದ್ಧೂರಿಯಾಗಿ ಸೆಂಟ್ ಫಿಲೋಮಿನಾ ಕಾಲೇಜ್ನ ಎಲ್ಲ ಪದಾಧಿಕಾರಿಗಳು ಹಾಗೂ ವಿದ್ಯಾರ್ಥಿಗಳು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಇಲ್ಲಿ ಅವರು ಮಾಡಿದಂಥ ಏನು ವ್ಯವಸ್ಥೆಗಳು ಆಗಿರ್ಬೋದು ಅಥವಾ ಒಂದು ಕುಣಿತ ಇರ್ಬೋದು, ಕನ್ನಡದ ಒಂದು ವಿಜೃಂಭಿಸುವಂತಹ ಒಂದು ವ್ಯವಸ್ಥೆ ಏನಿದೆ ಭಾಳ ಚೆನ್ನಾಗಿತ್ತು. ಹಾಗೆ ಈ ಈ ರಾಜ್ಯೋತ್ಸವಕ್ಕೆ ಎಲ್ಲ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೇಳ್ಕೊತೀನಿ. ನಮಸ್ತೆ.
ನಾನು ಗಾಯಕಿ, ಸಂಗೀತ ನಿರ್ದೇಶಕಿ ನಾಗಚಂದ್ರಿಕಾ ಭಟ್. ಈ ದಿನ ನಾವು ಸೆಂಟ್ ಫಿಲೋಮಿನಾಸ್ ಕಾಲೇಜ್ನಲ್ಲಿ ಕನ್ನಡ ರಾಜ್ಯೋತ್ಸವದ ಆಚರಣೆಗೆ ಅಂತ ನಾವು ಬೆಂಗಳೂರಿಂದ ಬಂದೇವು. ನಾನು, ಉಪಾಸನಾ ಮೋಹನ್ ಹಾಗೂ ಪಂಚಮ್ ಹಳಿಬಂಡಿ. ಹಾಗೆಯೇ ಈ ದಿನ ಆಹ್ವಾನಿತರಲ್ಲಿ ನಮ್ಮ ನಾಡಿನ ಬಹಳ ಪ್ರಖ್ಯಾತ ಸಾಹಿತಿಗಳಾದ ಡಾಕ್ಟರ್ ಸಂತೋಷ್ ಚೊಕ್ಕಾಡಿ ಅವರು ಇದ್ದಾರೆ. ನಮಗೆ ಬಹಳ ಅಂದರೆ ಬಹಳ ಖುಷಿಯಾಗಿದೆ. ಯಾಕಂದರೆ ನಾವು ಇಂಥ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮದ ಆಯೋಜನೆಯನ್ನು ನಿರೀಕ್ಷಣೆ ಮಾಡಿರಲಿಲ್ಲ. ಇಲ್ಲಿ ಬಂದಾಗ ನಮಗೆ ಬಹಳನೇ ಖುಷಿಯಾಯಿತು. ಬಹುಶಃ ನಮ್ಮ ಹಿರಿಯರು ಹೇಳಿದಂತೆ ಈ ಭಾಷೆ, ನೆಲ, ಜಲ ಎಲ್ರಿಗೂ ಸೇರಿದಂಥದ್ದು. ಇದು ಜಾತ್ಯತೀತವಾಗಿ, ಧರ್ಮಾತೀತವಾಗಿ ನಾವು ಪಾಲನೆ ಮಾಡಬೇಕಾಗಿರುವಂಥದ್ದು. ಈ ಭಾಷೆ ಅನ್ನುವಂಥದ್ದನ್ನು ನಾವು ಬೆಳೆಸಬೇಕಾಗಿಲ್ಲ, ಅದನ್ನು ನಾವು ಬಳಸ್ತಾ ಹೋಗಬೇಕು. ಅದನ್ನು ಬಳಸ್ತಾ ಹೋದಷ್ಟು ಅದು ಅದರಷ್ಟಕ್ಕದೇ ಬೆಳೆಯುವಂಥ ಒಂದು ವಿಷಯ ಅದು. ಹಾಗಾಗಿ ಅದನ್ನು ಮಾಡುವಂಥ ನಿಟ್ಟಿನಲ್ಲಿ ಈ ರೀತಿ ನಮ್ಮ ಶಿಕ್ಷಣ ಸಂಸ್ಥೆಗಳು ಬಹಳಷ್ಟು ಶ್ರಮವಹಿಸಿ ಮಾಡ್ತಾ ಇದ್ದಾರೆ. ಅವ್ರು ಹೇಳ್ದಂಗೆ ಫಾದರ್ ಆವಾಗಲೇ ನಾವು ಮಾತಾಡ್ತಾ ಹೇಳ್ತಾ ಇದ್ರು, ಎಂಬತ್ತು ವರ್ಷದ ಒಂದು ಇತಿಹಾಸ ಇರುವಂಥ ಶಿಕ್ಷಣ ಸಂಸ್ಥೆ ಇದು ಅಂತ ಹೇಳಿ. ಹಾಗಾಗಿ ಈ ಒಂದು ಭಾಷೆಯ ವಿಷಯದಲ್ಲಿ ಇಷ್ಟೊಂದು ಕಾಳಜಿ ಇಟ್ಕೊಂಡು ಈ ರೀತಿ ಒಳ್ಳೊಳ್ಳೆ ರೀತಿನಲ್ಲಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇರುವಂಥದ್ದು ಬಹಳ ಸಂತೋಷದ ವಿಷಯ ವಿಚಾರ. ಹಾಗೆ ನಮ್ಮನ್ನ ಇಲ್ಲಿ ಕರೆಸ್ಕೊಂಡು ನಮಗೂ ಈ ಸಂಭ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರೆಲ್ರಿಗೂ ನಾವು ಆಭಾರಿ ಅಂತ ಹೇಳ್ತಾ, ಮಕ್ಕಳೆಲ್ರಿಗೂ ಒಳ್ಳೇದಾಗ್ಲಿ, ಈ ಕನ್ನಡ ಭಾಷೆಯನ್ನ ಅವರು ಅರ್ಥ ಮಾಡಿಕೊಂಡು ಬೆಳೆಸುವಂತಾಗ್ಲಿ, ಬಳಸುವಂತಾಗ್ಲಿ ಅಂತ ನಾನು ಆಶಿಸ್ತೇನೆ. ನಮಸ್ಕಾರ.
ನಾನು ಎ ಟಿ ಸದೇಬೋಸ್, ಕನ್ನಡ ಪ್ರಾಧ್ಯಾಪಕ ಮತ್ತು ಭಾಷಾ ನಿಕಾಯದ ಡೀನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಕನ್ನಡ ರಾಜ್ಯೋತ್ಸವದ ಸಂಚಾಲಕನಾಗಿ ಕೂಡ ಕೆಲಸ ಮಾಡ್ತಾ ಇದ್ದೀನಿ. ಕನ್ನಡ, ಕನ್ನಡ ಸಂಸ್ಕೃತಿ, ಭಾಷೆ ಎಲ್ಲರಿಗೂ ತಿಳಿ ಎಲ್ಲರೂ ತಿಳಿದಂತೆ ಇದಕ್ಕೊಂದು ಭವ್ಯವಾದ ಪರಂಪರೆ ಇದೆ. ಆ ಪರಂಪರೆಯನ್ನು ನೆನಪು ಮಾಡಿಕೊಂಡು, ಇವತ್ತಿನ ಈ ಆಧುನಿಕ ಸಂದರ್ಭದಲ್ಲಿ ಎದುರಿಸ್ತಾ ಇರುವ ಸವಾಲುಗಳನ್ನು ಮನನ ಮಾಡಿಕೊಂಡು ಭವಿಷ್ಯತ್ತಿನ ಕನಸಿನಲ್ಲಿ ಮುನ್ನಡೆ ಇಡುವಂಥದಕ್ಕೆ ಇದೊಂದು ಪೀಠಿಕೆ ಆಗಲಿ ಅಂತೇಳಿ ಆಶಿಸ್ತಾ, ನಾವು ಬಹಳ ವ್ಯವಸ್ಥಿತವಾಗಿ ಸಂಭ್ರಮದಲ್ಲಿ ಇದನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಶುಭವಾಗಲಿ.